ಇವತ್ತು ಅಂತ ಅಂದೇಳಿ ಹೇಳ್ರೆ, ಆಗಲಷ್ಟೇ ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಕೊಟ್ಟಂಗೆ ಪವರ್ಫುಲ್ ಬೈಕ್ ಜೊತೆ ಬರ್ತಿದ್ದೆ ಅನ್ಕೊಂಡು ಹೇಳಿದೆ. ಅದು 160 ಟಾಪ್ ಸ್ಪೀಡ್ ಹೊಡಿಬಹುದು, ನಾವು 150 ಕ್ರಾಸ್ ಒಳಗೆ ಹೊಡೆದು ತೋರಿಸ್ತೆ ಅನ್ಕೊಂಡು ಹೇಳಿದೆ. ಬಟ್ ಆ ಬೈಕ್ ಯಾವ್ದು ಅನ್ಕೊಂಡು ರಿವೀಲ್ ಮಾಡೋ ಟೈಮ್ ಬಂತ. DUKE 390.
Traffic
ಸ್ವಾಮಿ.
ಬೀಚ್ ಪಕ್ಕ ರೋಡ್ಸ್.
ಸ್ನೇಹಿತರೆ, ಮತ್ತೆ ಇನ್ನೊಂದು ಹೊಸ ವೀಡಿಯೋಗೆ ಸ್ವಾಗತ. ಹಿಂದಿನ ಸಲನೇ ಓಡಿಸಿ ಇದ್ರದ್ದು ಪವರ್ ಎಲ್ಲ ಕಂಡಿದೆ, ಯಾವ ಥರ ಇರುತ್ತೆ ಅಂದೇಳಿ ಹೇಳಿ. ನೆಕ್ಸ್ಟ್ ಲೆವೆಲ್ ಪವರ್ ಸಿಕ್ಕತ್ತೆ ಮಾತ್ರ. ಈ ವಿಡಿಯೋ ಮಾತ್ರ ಫುಲ್ ಪವರ್ ಆಯೇ ಇರುತ್ತೆ ಅನ್ಕಂಡೆ ಮಾಡಿರ್ನಿ. ಬೈಕ್ ವಿಷಯಕ್ಕೆ ಬಬ್ದಿದ್ರೆ engine 373.2 cc liquid cooled engine ಸಿಕ್ಕತ್ತೆ. 43 BHP, 37 Newton meter torque ಸಿಕ್ಕತ್ತೆ.
ಓಕೆನಾ?
ಫ್ರಂಟ್ ಮತ್ತು ಬ್ಯಾಕ್ ABS ಇತ್ತು. ಡ್ಯುಯಲ್ ಚಾನಲ್ ABS ಕೊಟ್ಟಿದ್ದ. ಎರಡು ಸೈಡು ಬೈಬ್ರೆ ಕ್ಯಾಲಿಬರ್ನ ಆ್ಯಡ್ ಮಾಡಿದ. ಮೋನೋಶಾಕ್ ಸಸ್ಪೆನ್ಷನ್, ಸ್ಲಿಪ್ಪರ್ ಕ್ಲಚ್ ಇತ್ತು. ಕ್ವಿಕ್ ಶಿಫ್ಟರ್ ಇಲ್ಲ ಇದರಲ್ಲೇ.
ಬಂತು.
ನಿಲ್ಸಲ್ಲಿ.
ಗಾಡಿ ಓಡಿಸಿ ಹೆಂಗೆ ಫೀಲ್ ಸಿಕ್ಕತ್ತನ್ ಕಾಂಬ, ಯಾವ ಥರ ಫೀಲ್ ಕೊಡುತ್ತಂದು ಕಾಂಬ. ಇದು ನಿತ್ಯ ಹೇಳುವಂಥದ್ದಲ್ಲ, ಈ ಗಾಡಿಗೆ ಓಡಿಸಿ ತೋರಿಸುವಂಥದ್ದು.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಓಡಿಸಿ ಕಾಂಬ ಯಾವ ಥರ ಇತ್ತಂದೇಳಿ, ಪವರ್ ಯಾವ ಥರ ಸಿಕ್ಕತ್ತೆ ಅನ್ಕಂಡು. ಯಪ್ಪ ಸ್ವಾಮಿ, ಓ ಆಹಾಹಾಹಾಹಾ. ಇಂಥ ಫೀಲ್ ಕೊಡೋ ಗಾಡಿ ಬೇಕು ಗುರು ಮಾತ್ರ. ಈ ಬೈಕಿನ ಕಾಸ್ಟ್ ಅರೌಂಡ್ ಇವಾಗ 2.84 ಪ್ರೈಸ್ ನಾನು ನೋಡಿದ್ದು. ಹತ್ತತ್ರ 3 ಲಕ್ಷ ಆಗತ್ತೆ ಅನ್ಕೊಂಡು ನಾನು ಕೇಳಿದೆ. ಅಂದರೆ ಫ್ರೆಂಡ್ ಹತ್ರ ಕೇಂಡಲ್ಲಿ 3 ಲಕ್ಷ ಆತ್ ತನಕ ನಾನು ಕೇಳಿದೆ. ಸೆಕೆಂಡ್ ಹ್ಯಾಂಡೆಲ್ಲ ಸಿಕ್ಕತ್ತೆ, ಬಟ್ ಈ ಗಾಡಿದೆಲ್ಲ ಇಂಜಿನ್ ಎಲ್ಲ ನೋಡ್ಕೊಂಡು ತಗೊಳ್ಬೇಕು.
ಓಕೆನಾ?
ಗಾಡಿ ಮಾತ್ರ ನೆಕ್ಸ್ಟ್ ಲೆವೆಲ್ ಪವರ್ ಕೊಡ್ತಿತ್ತು. ಯಾವ ಥರ ಎಲ್ಲ ಪವರ್ ಸಿಕ್ಕತ್ತೆ ಅನ್ಕೊಂಡು ಕಾಣಕ್ಕೆ ಈ ಗಾಡಿನ ನಾನು ಕರೆಕ್ಟ್ ಟಾಪ್ ಎಂಡ್ ಚೆಕ್ ಮಾಡ್ಕೊಂಡ್ಕೊಂಡು ಒಂದು ಆಸೆ. ಬಟ್ ಇನ್ನೂ ದೊಡ್ಡ ಆಸೆ ಅಂತಂದೇಳಿ ಹೇಳಿದ್ರೆ, ಕುಂದಾಪುರದಲ್ಲೇ ಈಗ ರೀಸೆಂಟ್ಲಿ ಮೋಟರ್ ವ್ಲಾಗರ್ಸ್ ಕಮ್ಮಿ ಆಗಿರೋ, ಡೈಲಿ ವ್ಲಾಗರ್ಸ್ ಅನ್ನೋರು ಜಾಸ್ತಿ ಆಗಿರೋ. ನಾನೀಗ ಹೇಳಿದೆ ಅಂತಂದೇಳಿ ಹೇಳಿದ್ರೆ, ಈಗ ಈ ಸಿಚುವೇಶನ್ಗೆ ಯಾರು ಮೋಟರ್ ವ್ಲಾಗರ್ಸೇ ಇಲ್ಲ. ಒಂದು ಇಬ್ಬರು ಮೂರು ಜನ ಇರ್ಬೋದು, ಬಟ್ ಇದ್ದಂಗಿಲ್ಲ. ಆದರೆ ನಾನೊಬ್ಬ ಮೋಟರ್ ವ್ಲಾಗರ್ ಆಗಿ ಕುಂದಾಪುರದಲ್ಲಿ 200 ಟಾಪ್ ಸ್ಪೀಡ್ ಹೊಡೆದು ತೋರಿಸ್ಬೇಕನ್ನೋ ಒಂದು ದೊಡ್ಡ ಆಸೆ ಇತ್ತು.
ಓಕೆನಾ?
ಪರ್ಸ್ನಲ್ ಇಶ್ಯೂ ನಾನು ಆಗಲೇ ಅಷ್ಟೇ ಹೇಳಿದೆ, ನಾ ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಮಾಡಿದೆ, ಅದು ಸ್ವಲ್ಪ ಕಟ್ಟಾಗಿ ಬಂತು. ಎಂತ ಅಂತೇಳಿ ಹೇಳಿದ್ರೆ, ಬಪ್ಪದಿಂದಾಗೆ ನಾನು ಫೋರ್ ವೀಲರ್ ಬೈ ಮಾಡ್ರು ಆಯ್ತು ಹೇಳೋಕಿಲ್ಲ, ಬಟ್ ಬೈ ಮಾಡದಿದ್ರು ಚಿಕ್ಕ ಥರದ್ದೊಂದು ಕಾರ್ನ ಬೈ ಮಾಡಿ ದೊಡ್ಡ ರೀತಿಯಾಗೆ ಮಾಡು ಅನ್ಕೊಂಡು ಹೇಳಿ ಇದ್ದೆ. ಎಕ್ಸ್ಪೋ ಟೈಮಲ್ಲಿ ಬೇರೆ ಥರ ನೆಕ್ಸ್ಟ್ ಲೆವೆಲ್ ಶೋ ಮಾಡು ಅನ್ಕೊಂಡೇ ಇದ್ದೆ ನಾನು. ನಿಮ್ಮೆಲ್ಲರ ಸಪೋರ್ಟ್ ಹಿಂಗೆ ಇರ್ಕೋ.
ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ.
ಆದಷ್ಟು ಬೇಗ ಸಬ್ಸ್ಕ್ರೈಬ್ ಸ್ವಲ್ಪ ಇನ್ಕ್ರೀಸ್ ಮಾಡಿ, ಜಾಸ್ತಿ ಮಾಡಿ, ಅಷ್ಟೇ ನಿಮ್ಮ ಹತ್ರ ಗೇಮ್. ನಾನು TFT display ಕೊಟ್ಟಿರ್ತೋ, LED ಆಗಿರುತ್ತೋ.
ಯಾಕೆ?
ಈ ಗಾಡಿ ಬಟನ್ ಎಲ್ಲ ಕಂಡ್ರೆ ನಾವು ಕೊಡಿ ಹಬ್ಬದಾಗೆ ಇದು ಯಾವುದಾದ್ರು ಗೇಮ್ ಆಡೋದು ತಕ್ಕಂಥದ್ದಲ್ಲ, ಆ ಥರ ಇತ್ತು ಇದು ನೋಡಿದರೆ. ಬಟನ್ಸ್ ಎಲ್ಲ ನೋಡಿದರೆ ನನ್ನ ವೀಡಿಯೋ ಕಾಂಬರ್, ಈ ವೀಡಿಯೋ ಕಾಂಬುದೇ ನೀವು ಎಷ್ಟು ಓಡಿಸ್ತಾ ಅನ್ಕಂಡು, ಬೇರೆ ಅಂತ ಅಲ್ಲ.
ಮಾತೇ ಇಲ್ಲ.
ಆ್ಯಕ್ಚುಲಿ ನಾನು ಈ ಫೀಲ್ಡಿಗೆ ಬಂದದ್ದು ಅದಕ್ಕೆ, ಎಲ್ಲ ಗಾಡಿ ಫೀಲ್ ಮಾಡ್ಕೊಂಡ್ಕೊಂಡು ಈ ಫೀಲ್ಡಿಗೆ ಬಂದೆ. ಬಟ್ ಈಗ ಟ್ರಿಪಲ್ ರಶ್ ಅವ್ರ ವೀಡಿಯೋ ನೋಡ್ರ ಮೇಲಿಂದ ಅವರೊಂದು ಪ್ರೋಗ್ರಾಮಲ್ಲಿ ಹೇಳ್ತಾರೆ 200+ ಬೇರೆ ಪ್ರಪಂಚ ಅನ್ಕೊಂಡು, ಅದು ಯಾವ ಪ್ರಪಂಚ ಅಂತ ನೋಡ್ಬೇಕಷ್ಟೇ.
ಇವ್ನ ಯಾವನ ಸೆಡೆ ನನ್ ಮಗ.
ಆದರೂ ನಿಮ್ಮ ಸಪೋರ್ಟ್ ನಂಗೆ ತುಂಬ ಖುಷಿ ಆಯಿತು. ಮೊನ್ನೆ ನಾನು ಕೊಡಿಯಬ್ಬಕ್ಕೆ ಹೋಗಿದ್ದೆ, ಆಮೇಲೆ ಬಿಸ್ನೆಸ್ ಡೇಗೆ ಹೋಗಿದ್ದೆ. ಅಲ್ಲಿ ಹೋದೆ ಅದು ಎರಡಕ್ಕೆ ಎಷ್ಟೋ ಟೈಮ್ ಲಾಗ್ ಬಿಟ್ಟು ಹೋದ್ ನಾನು. ಆರು ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ತೋರಿಸಿರಿ. ಸಪೋರ್ಟ್ ಅಂಬುಕ್ಕಿಂತ ಗುರ್ತು ಹಿಡ್ದಿರಿ, ಸಾಕು, ಅಷ್ಟೇ ಸಾಕು.
ಎಲ್ಲರೂ ಸಿಕ್ಕರೆ ಅಣ್ಣ ಬಾಸ್, ಅಣ್ಣ ನಮಸ್ಕಾರ ಅಣ್ಣ ಬಾಸ್. ಈಗಲೂ ಹಂಗೆ ಅಲ್ಲಿ.
ಡೈಲಿ ವ್ಲಾಗ್ ಮಾಡೋರು ನೀವು ಸಪೋರ್ಟ್ ಮಾಡಿದ್ರಿ, ಅದೊಂದು ಹೆಣ್ಣು ಹೆಂಗೆ ಮಾತಾಡ್ರು ನೀವು ಸಪೋರ್ಟ್ ಮಾಡ್ತೀರಿ, ಎಂತ ತೋರಿಸ್ರು ನೀವು ಸಪೋರ್ಟ್ ಮಾಡ್ತೀರಿ.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಬಟ್ ಎಷ್ಟೋ ವೀಡಿಯೋಗೆ ಎಲ್ಲೆಲ್ಲಿಂದ ಗಾಡಿ ತಂದ್ಕೊಂಡು ಇಷ್ಟೇ ಎಫರ್ಟ್ ಹಾಕೋದು ನಾವು, ನಮ್ಗೆ ಯಾಕೆ ನೀವು ಸಪೋರ್ಟ್ ತೋರಿಸೋದಿಲ್ಲ ಅನ್ಕೊಂಡು ನಾನು ಗೇಮ್ದಷ್ಟೇ.
ಯಾಕೆ ಯಾಕೆ?
ಪೆಟ್ರೋಲ್ ಹಾಕಿಲ್ಯಾ?
ಪೆಟ್ರೋಲ್ ಆಗ ಹೈಕ ಬಂದದಪ್ಪ ಮಾರ, ಮತ್ತೆ ಈಗ ಖಾಲಿ ಆಯ್ತೇನು. ಟಿಪಿಕಲ್ ಕನ್ನಡಿಗನ ಕಣಗ ಇದೆ ಅಂತ ಮಾರೆ.
ತಳ್ಳೋ ಮಾಡಲ್ ಗಾಡಿ ಇದು, ತಳ್ಳಿ ಬಿಡಪ್ಪ.
ಹಾಂ, ಎಲ್ಲರೂ ಒಂದು ಗುರ್ತ ಹಿಡಿತ್ರಿ ಕಾಣಿ. ಅದ್ರಾಗ ಇಪ್ಪುದು ಕಿಕ್ ಎಣ್ಣೆ ಕುಡ್ದಲ್ಲೂ ಸಿಕ್ಕೋದಿಲ್ಲ. ಹಂಗನ್ಕ ನಾನು ಎಣ್ಣೆ ಕುಡಿದಿದ್ದೆ ಅಂತ ಮಾಡಬೇಡಿ ಮಾರೆ.
Low angle.
First time 150 cross ಮಾಡ್ಕೊಂಡ್ಕೊಂಡು ಮಾಡಿದೆ. ಆ್ಯಕ್ಚುಲಿ ಅದು ಯಾವ ಥರ ಫೀಲ್ ಕೊಡುತ್ತೋ ಗೊತ್ತಿಲ್ಲ. ದೊಡ್ಡ ಆಸೆ 200 ಕ್ರಾಸ್ ಅದು ಗೊತ್ತಿತ್ತು ಆಲ್ಮೋಸ್ಟ್ ನನ್ನ ಜೊತೆ ಇಪ್ಪರು ಎಲ್ಲರಿಗೂ ಗೊತ್ತಿತ್ತು. ಬಟ್ ಎಂತ ಆತೋ ಗೊತ್ತಿಲ್ಲ ಕಾಣ್ಕೊ. Guys, finally ready to race. Yes, ಎಷ್ಟಾಯ್ತೋ ಗೊತ್ತಿಲ್ಲ, ಸೈಕಾಗಿದೆ ಗುರು ಮಾತ್ರ ಹೇಳ್ತೀನಿ. ಸೀರಿಯಸ್ಲಿ ಮಾತ್ರ ಸೈಕ್ ಫೀಲ್ ಕೊಟ್ಟೈತೆ ಮಾತ್ರ. ಸೈಕ್ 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 ಸೈಕ್. ಒಂದ್ಸಲ ಚೆಕ್ ಮಾಡ ಯಾವ ಥರ ಇತ್ತಂತ. ಇಲ್ಲೆಲ್ಲರೂ ನಿಲ್ಸ್ರಿ, ನನ್ನ ಹಿಂದಿ ಪರ ನನ್ನ ಕೊಂದೇ ಹಾಕ್ತಾರೆ ಮಾತ್ರ. ಗೈಸ್, ವೀಡಿಯೋ ಇಷ್ಟ ಆದರೆ like and share and subscribe ಎಲ್ಲದೂ ಮಾಡಿ. ಹೇಳದ್ದು 150, ಅದು 157 ಅವ್ರಿಗೆ ಹೋಯ್ತು ಆ ವೀಡಿಯೋ ನಾನು ಕಂಡೆ.
ಉಗಿರು ಮೊಕ್ಕೆ.